Hello folks, welcome to Pratidhwani. ಮುಟ್ಟಿನ ಸಮಯದಲ್ಲಿ ಮದ್ಯಪಾನ ಸೇವನೆ ಆರೋಗ್ಯಕ್ಕೆ ಎಷ್ಟು ಹಾನಿ? ಹೌದು, ಮದ್ಯಪಾನ ಆರೋಗ್ಯಕ್ಕೆ ತುಂಬಾನೇ ಹಾನಿ ಎಂಬುದು ಎಲ್ಲರಿಗೂ ತಿಳಿದ ವಿಚಾರ. ಆದರೂ ಕೂಡ ಅದನ್ನ ಕುಡಿಯುವವರ ಸಂಖ್ಯೆ ಹೆಚ್ಚಿದೆ. ಮುಂಚೆ ಹೆಣ್ಣು ಮಕ್ಕಳು ಕುಡಿಯೋದು ತಪ್ಪು ಎಂಬ ಕಲ್ಪನೆ ಎಲ್ಲರಲ್ಲೂ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಗಂಡು ಎಂಬ ಭೇದವಿಲ್ಲದೆ ಪ್ರತಿಯೊಬ್ಬರೂ ಕೂಡ ಮದ್ಯಪಾನವನ್ನ ಸೇವಿಸ್ತಾರೆ. ಆದರೆ ಹೆಣ್ಣು ಮಕ್ಕಳು ತಮ್ಮ ಮುಟ್ಟಿನ ಸಂದರ್ಭದಲ್ಲಿ ಮದ್ಯಪಾನ ಸೇವಿಸುವುದರಿಂದ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಎಂಬುದು ಹೆಚ್ಚು ಜನರ ಅಭಿಪ್ರಾಯ. ಹಾಗಿದ್ರೆ ಪೀರಿಯಡ್ ಸಂದರ್ಭದಲ್ಲಿ alcohal ಸೇವನೆಯಿಂದಾಗಿ Hello folks, welcome to Pratidhwani. ಮುಟ್ಟಿನ ಸಮಯದಲ್ಲಿ ಮದ್ಯಪಾನ ಸೇವನೆ ಆರೋಗ್ಯಕ್ಕೆ ಎಷ್ಟು ಹಾನಿ? ಹೌದು, ಮದ್ಯಪಾನ ಆರೋಗ್ಯಕ್ಕೆ ತುಂಬಾನೇ ಹಾನಿ ಎಂಬುದು ಎಲ್ಲರಿಗೂ ತಿಳಿದ ವಿಚಾರ. ಆದರೂ ಕೂಡ ಅದನ್ನ ಕುಡಿಯುವವರ ಸಂಖ್ಯೆ ಹೆಚ್ಚಿದೆ. ಮುಂಚೆ ಹೆಣ್ಣು ಮಕ್ಕಳು ಕುಡಿಯೋದು ತಪ್ಪು ಎಂಬ ಕಲ್ಪನೆ ಎಲ್ಲರಲ್ಲೂ ಇತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಗಂಡು ಎಂಬ ಭೇದವಿಲ್ಲದೆ ಪ್ರತಿಯೊಬ್ಬರೂ ಕೂಡ ಮದ್ಯಪಾನವನ್ನ ಸೇವಿಸ್ತಾರೆ. ಆದರೆ ಹೆಣ್ಣು ಮಕ್ಕಳು ತಮ್ಮ ಮುಟ್ಟಿನ ಸಂದರ್ಭದಲ್ಲಿ ಮದ್ಯಪಾನ ಸೇವಿಸುವುದರಿಂದ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಎಂಬುದು ಹೆಚ್ಚು ಜನರ ಅಭಿಪ್ರಾಯ. ಹಾಗಿದ್ರೆ ಪೀರಿಯಡ್ ಸಂದರ್ಭದಲ್ಲಿ alcohal ಸೇವನೆಯಿಂದಾಗಿ ಏನೆಲ್ಲ ಸಮಸ್ಯೆಗಳು ಉಂಟಾಗಬಹುದು? ರಕ್ತಸ್ರಾವ ಹೆಚ್ಚು. alcohal ರಕ್ತವನ್ನ ತೆಳುವುಗೊಳಿಸುತ್ತದೆ ಹಾಗೂ ಹೆಚ್ಚು ಜನ ಹೆಣ್ಣು ಮಕ್ಕಳಿಗೆ ಮದ್ಯಪಾನ ಕುಡಿಯುವುದರಿಂದ ಬ್ಲಡ್ ಫ್ಲೋ ಜಾಸ್ತಿ ಆಗುತ್ತದೆ. ಇದರಿಂದಾಗಿ ಸುಸ್ತು, ನಿಶಕ್ತಿ, ವಾಕರಿಕೆ ಹಾಗೂ ಮೂಡ್ ಸ್ವಿಂಗ್ಸ್ ಕೂಡ ಜಾಸ್ತಿ ಆಗುತ್ತದೆ. ಡಿಹೈಡ್ರೇಷನ್. ಮದ್ಯಪಾನ ಸೇವನೆ ದೇಹವನ್ನ ಡಿಹೈಡ್ರೇಟ್ ಮಾಡುತ್ತದೆ ಹಾಗೂ ಪೀರಿಯಡ್ ಸಂದರ್ಭದಲ್ಲಿ alcohal ದೇಹವನ್ನ ಇನ್ನಷ್ಟು ಡಿಹೈಡ್ರೇಟ್ ಮಾಡಿ ಮುಟ್ಟಿನ ಸೆಳೆತವನ್ನ ಇನ್ನಷ್ಟು ಹದಗೆಡಿಸುತ್ತದೆ. ಇದರಿಂದ ಸುಸ್ತು ಜಾಸ್ತಿ ಆಗುತ್ತದೆ, ನಮಗೆ ನಾವೇ ವೀಕ್ ಎನಿಸುತ್ತೇವೆ. ಪೋಷಕಾಂಶಗಳ ಕೊರತೆ. ನಮ್ಮ ದೇಹದಲ್ಲಿರುವ ಆರೋಗ್ಯಕರ ಕೆಂಪು ರಕ್ತ ಕಣಗಳಿಗೆ ಅಗತ್ಯವಾದ ಕಬ್ಬಿಣ ಸೇರಿದಂತೆ ಇನ್ನು ಉಳಿದ ಪೋಷಕಾಂಶಗಳ ಹೀರಿಕೊಳ್ಳುವಿಕೆಗೆ alcohal ಅಡ್ಡಿಪಡಿಸಬಹುದು. ಹಾಗಾಗಿ ಪೀರಿಯಡ್ ಸಂದರ್ಭದಲ್ಲಿ alcohal ಬದಲಿಗೆ ಜ್ಯೂಸ್, ಫ್ರೆಶ್ ಜ್ಯೂಸ್ ಅಥವಾ ಎಳನೀರನ್ನ ಸೇವಿಸುವುದು ಉತ್ತಮ. Hormone imbalance. ಹೌದು, alcohal ಸೇವನೆ ಇತರೆ ದಿನಗಳಲ್ಲೇ ಹಾರ್ಮೋನ್ಸ್ ಮೇಲೆ ಅಸಮತೋಲನವನ್ನ ಬೀರುತ್ತದೆ. ಅಂಥದ್ರಲ್ಲಿ ಮುಟ್ಟಿನ ಸಂದರ್ಭದಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುವುದು ಖಂಡಿತ. ಅದರಲ್ಲೂ ಕೂಡ ಮನಸ್ಥಿತಿಯ ಬದಲಾವಣೆ ಮತ್ತು ಇತರೆ ಲಕ್ಷಣಗಳಿಗೆ ಕಾರಣವಾಗುತ್ತದೆ ಈ alcohal. ಹಾಗಾಗಿ ಪೀರಿಯಡ್ಸ್ ಸಂದರ್ಭದಲ್ಲಿ ನಾವು ನಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವುದು ಉತ್ತಮ. ಯಾವ ರೀತಿಯ ಪದಾರ್ಥವನ್ನ ಸೇವಿಸಿದ್ರೆ ಆರೋಗ್ಯವನ್ನ ಕಾಪಾಡಿಕೊಳ್ಳಬಹುದು ಎಂಬುದನ್ನು ತಿಳಿದುಕೊಂಡು ಆಹಾರವನ್ನ ಹಾಗೂ ಜ್ಯೂಸ್ಗಳನ್ನ ಸೇವಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀವಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.